ಸಾಯ್ತಿರ್ ನೋಡ್ರಿ. ಓ ನಿಮ್ಮ ನೋಡ್ರಿ ನೋಡ್ರಿ ಮಾಮ ನೋಡ್ರಿ, ಇಲ್ಲಿ ಹೊಡೆದಾರ ನೋಡ್ರಿ, ನನಗೇನ್ ಹೇಳ್ತ ಬಾನಿ.
ಏ ಏ ಏ ಏ ಏ
ಕೊಲ್ಬೇಕತ್ತೇನು? ಏ
ಏ ಎಷ್ಟು ಮಂದಿ ಹೆಣ್ಮಕ್ಳು ದುಡ.
ಕಾಕ, ಇವತ್ತೊಂದ್ ದಿನ ನೀರ್ ತಗೋಬೇಕಾಗ್ಯದ, ನಿಂಬೆ ಗಿಡಾರೆ ಒಣಗ್ಲಕತ್ತಾವ. ಇವತ್ತೊಂದ್ ದಿನ ಹೆಂಗಾರ ಮಾಡಿ ಹೇಳಿ ಇಸ್ಕೋಬೇಕಾಗ್ಯದ.
ಯಾಕೋ ಆಕಾಶ್ ಏನ್ ಮಾಡತ್ತಿ?
ಯಾನಿಲ್ ಕಾಕ, ಇವತ್ತೊಂದ್ ದಿನ ನಿಂಬೆ ಗಿಡಕ್ ನೀರ್ ಬಿಡ್ಬೇಕಂದಿದ್ದ, ಅದಕ್ ಒಣಗ್ಲಕತ್ತೀವಿ ಭಾಳ.
ಮತ್ ನಾನು ಬಾಳೆ ಗಿಡ ಒಣಗಲ್ಕತ್ತಾವ, ನಾ ಚಾಲು ಮಾಡ್ಕೋತ ಎರಡು ದಿನ.
ಹಿಂಗ ಕಾಕ?
ನೀರಿಲ್ಲ ಇನ್ನ ನಿಂಬೆ ಗಿಡ ನಾಲ್ಕು ದಿನ ದಕ್ತಾವ, ಬಾಳೆ ಗಿಡ ದಕ್ತಾವ.
ಆಯ್ತ್ ಹೇಳ ಕಾಕ, ಹೊಡ್ಕೊಂಡ್ರಕ ಕಾಕ. ಟಿ ಸಿ ಫೀಸ್ ಅದ, ಫೀಸ್ ಹಾಕೊಂಡ್ ಹೊಡ್ಕೊಂಡ್ಬಿಡ್.
ಫೀಸು ಆರದ ಡಿಬಲ್ ಅರೆ ಎರಡು ಅರೆ ಏನು?
ಹಾ ಕಾಕ.
ಈಗ ನಾ ಟಿ ಸಿ ಡಿಬಲ ಫ್ಯೂಸ್ ಹಾಕೊಂಡ್ ಕಿಸಿ ಎರಡು ದಿನ ಚಾಲು ಮಾಡ್ಕೋತ, ನಾ ಅದಿಟ್ಟು ಬಾಳೆ ಗಿಡ ಆಗಿ ಮಾಡ್ಕೋತ, ನೀವು ಮತ್ತೆ ಎರಡು ದಿನ ತೊಳಗತ್ತೈತೆ ಅಲ್ಲಿಂದ.
ಹಾ, ಹೊಡ್ಕೋ. ಆಯ್ತು ತಗೋ ಅಕ್ಕ, ಫೀಸ ಡೆವಲ್ ಹಾಕಿ ಹೊಡ್ಕೋ.
ಆಯ್ತು ಆಯ್ತು ಮಾಡ್ಕೋತೀನಿ ತೊಗೊಂಡು.
ಹೋಗ್ತೀನಿ.
ಈಗ ಫ್ಯೂಸ್ ಏನಾರ ತಳಗಿರ್ತದ ಹಾಕ್ಯಾನ, ಡಿಬಲ ಮ್ಯಾಲ ಇರ್ತದ. ಈ ಹಡಸು ಪಾರ ಒಂದು ಮುಂಜಾನೆ ಹೋಗ್ಯದ, ಎಲ್ಲಿ ಹೋಗ್ಯದ ಏನು ಸುದ್ದಿ ನೋಡೋಣ. ಪಾರಿಗೆ ಹಚ್ಚಿನ ಡಿಬಲ್ ಹಾಕಿ ಒಟ್ಟು ಮೋಟ್ರ್ ಚಾಲು ಮಾಡಿ ಎರಡು ದಿನ ಇದು ಬಾಳೆ ಗಿಡ ಒಣಗ್ಲಿಕತ್ತಾವ ನೋಡಮ್ಮ. ಡಿಬಲರ ಹಾಕ್ಸ್ಲಿಕ್ಕೆ ಹಚ್ತೀನಿ, ತಳಗಿದ್ರ ಹಾಕ್ತಿದ್ದೆ, ಮ್ಯಾಲ ಡಿಬಲ್ ಹೆಂಗೆ ಹಾಕ್ಬೇಕು ನೋಡೋಣ. ಪಾರಿಗಾರ ಹುಡ್ಕಾಡ್ಕೊಂಬರ್ತ ಈಗ ಒಳಗೆ ಕುಂದ್ರ. ರಾಣಿಬಾಯಿ, ಏ ರಾಣಿಬಾಯಿ, ತೊಂಬ ನೀರು ತೊಂಬ ಒಂಚೂರು.
ಹೋರಿ
ಏನ್ ಬಿಸಲಪ್ಪ.
ತೋರಿ.
ಎಲ್ಲಿವೆ ನಿಮ್ಮ ಮಾಲಕ?
ಹೊರಗ್ ಹೋಗ್ಯಾರ್ರಿ ಅವ್ರು,
ಏನ್ ಮುಂಜೆ ಹೋದ ಇನ್ನ ಬಂದೇ ಇಲ್ಲ?
ಬಂದ್ ಹೋಗ್ಯಾರ್ರಿ ಮತ್ತ ಅವ್ರ ವಾಪಸ್.
ನಿಮ್ ಮನಿ ಮ್ಯಾಗ ಹೊಲ ಬೆಳಿ ಅನ್ನೋದು ಜರ ಖಬರ್ ಆದ, ಬೆಳಿ ಒಣಗಲ್ಕತ್ತದ, ಟಿ ಸಿ ಡಿಬಾಲ್ ಹೋಗ್ಯದ, ಮುಂಜಾನೆ ಹೊರಗೆ ಹೋಗ್ಯಾನವ.
ಎಟ್ ಹೇಳಿದ್ರು ಅವ್ರು ಕೇಳಲಾಗ್ಯಾರ ಬರ್ರಿ.
ಈಗ ಮುಂಜಾನೆ ಊರಾಗ ಹೋದವ ಬಂದಿಲ್ಲ.
ಬಂದ್ ಹೋಗ್ಯಾರ್ರಿ ಅವ್ರ ಅವಾಗೆ.
ತೋ ಊಟಕ್ಕೆ ಏನ್ ಮಾಡಿದಿ?
ಊಟಕ್ಕಿನ ಏನು ಮಾಡಿಲ್ರಿ, ಈಗ ಮಾಡ್ಬೇಕ್ರಿ.
ಏನ್ ಕನಸಲ್ಕತ್ತನ? ಏನ್ ನಿನ್ ಗಂಡ ಅವ್ನು ಉಳ್ಳು ಕೊಡ್ಬೇಡ ಮಪ್ಪಗ ಹೇಳಿದ್, ಏನ್ ಮನ್ಯಾಗ ಏನೋ ಮಾಡಿಲ್ಲ, ಬಾರ ಬಂದಾಗ್ಯದ
ಇಲ್ರಿ ಮಾಮಾರ್, ಹಂಗೇನ್ ಇಲ್ರಿ. ಅವ್ರು ಹೊರಗ್ ಹೋಗಿ ಕಾಯಿಪಲ್ಯ ತಗೊಂಬರ್ತೀರಿ, ನನ್ನ ಕೂತೀನ್ರಿ ನಾ. ಈಗ ರೊಟ್ಟಿ ರೊಟ್ಟಿಗ್ ಹಂಚ ಇಡ್ತೀನ್ರಿ ನಾ.
ಊರ ಮೇಲೆ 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 ನಾಲ್ಕು ತಾಸು ಇಲ್ಲ, ಊರ ಮೇಲೆ ಮೇಲೆ ತಾಸಿಗೊಮ್ಮೆ ಎರಡು ತಾಸಿಗೆ ಊರಾಗ ಹೋಗ್ತಾನೆ. ಏನ್ ಊರಾಗ ಏನ್ ಮಾಡಿ ಗಿಡ ನಾ ಇಲ್ಲಿ ಹಿರಿಯ ಮನುಷ್ಯ ಹೊಲ್ದಾಗ ಕುಂದ್ರವ, ಆ ಊರ ಚಂತನ ಊರಾಗ ಹೋಗ್ತಾನ ಅಂತ ಹೇಳ್ತಿ, ಜರ ಲಕ್ಷ ಕೊಟ್ಟಿವಿ ಗಂಡದ ಮ್ಯಾಗ.
ನಾ ಹೊರಗ್ ಹೋಗ್ತೀನ್ರಿ ಮಾಮಾರ್, ಹೇಳ್ರಿ ನೀವೇ. ಮನ್ಯಾಗ ಹೊರಗ್ ಕಾಲ್ ಇಟ್ರೆ ಹೊಡೆದೇ ಹೊಡಿತಾರ ಏಕಟ. ನಾ ಹೊರಗ್ ಹಿಂದ್ ಹೋಗೋದು ನನಗ ಬಿಡ್ತ್ರಿ.
ಅಲ್ಲ ಹೊಡ್ಲಿಕ್ಕೆ ಶುರು ಮಾಡ್ಯಾನ.
ಮಾಡ್ಯಾರ್ರಿ, ಚಂದ ಇಲ್ರಿ ಅವ್ರದು.
ಅಲ್ಲ ಒಂದ್ ಮಾತಾರ ಹಿರಿಯರ ಮುಂದೆ ಇಲ್ರಿ ಮ್ಯಾ ಹಿಂಗ ಏಕಟ್ ಊರಾಗೆ ಹೋಗ್ತಾರ, ಹೊಟ್ಟೆ ನನಗೆ ಚಂದ ಹೇಳೋದು ಕೇಳೋದು ಮಾಡೋದು.
ಎಲ್ರಿ ನಿಮ್ ಹೇಳಿದ್ರೆ ಉಲ್ಟಾ ಮತ್ತ ನಮ್ಮ ನಿಮ್ಮ ನಮ್ಮ ಪಪ್ಪಾಗ ಹೇಳಿ ಏನ್ ಬೈತಾರ್ರಿ ನನಗೆ ಅವ್ರು.
ನೀ ಹೊಟ್ಟೆ ಗಾಬ್ರಿ ಅಲ್ಲಕ್ ಹೋಗ್ಬೇಡ, ಹೊಟ್ಟೆ ಅಂಜಲ್ಕ್ ಹೋಗ್ಬೇಡ.
ಹೇಳದೇನ್ರಿ?
ಅವ ಏನಾರ ತುಸು ಹಾದಿ ಬಿಟ್ಟ ನನಗೆ ಹೇಳ್ತವ, ಆ ಮಗನಿಗೆ ಆ ಮಗನಿಗೆ ತಲೆ ಹೊಡೆದು ಹೇಳ್ತಾನ ಅವ್ನಿಗೆ, ಬಿಡಂಗಿಲ್ಲ ಅವ್ನಿಗೆ.
ಆಯ್ತ್ ಹೇಳ್ರಿ, ಆಯ್ತ್ರಿ.
ನಾ ಇದ್ದೇ ಇಲ್ಲ, ಈ ಊಟಕ್ಕಿನ ಮಾಡಿಲ್ಲ.
ಇಲ್ರಿ ಈಗ ಮಾಡ್ತೇನ್ರಿ.
ಈಗ ನೋಡೋದು ಹೊಲ್ದಾಗ ಟಿ ಸಿ ಡಿಬಾಲ್ ಹೋಗ್ಯದ, ನಾ ಹಿರಿಯ ಮನುಷ್ಯ, ನನಗೆ ಇರೋದಾತದ ಮ್ಯಾಲ ತಳಗಿನ ಫ್ಯೂಸ್ ಆದ್ರೆ ಏನ್ರ ಹಾಕಿ ಮ್ಯಾಗಿಂದ ಹೆಂಗ ಹಾಕಿ.
ನೆನ್ಕೋಗಲ್ಲ ಕಸ ತೊಳೆದು ಮಾಡ್ತೀನ್ರಿ ಅಡ್ಗಿ. ಊಟ ಮಾಡಿ ಗಿಡಿ ಹೋಗಕತ್ರಿ ಕುಂಡ್ರಿ.
ಅದು ಹಂಗೂ ಹೊಟ್ಟೆ ಅವಧಿ ಆಗ್ಯದ, ಹಂಗೂ ಹಿಂಗೂ ಆಗ್ಯದ, ಅದು ಅಡಿಗೆ ಒತ್ತಡ ಬಿಡಲಕ್ಕ. ಅವ ಮೊದಲು ಪಿಂಟೆ ಎಲ್ಲಿ ನಿನ್ ಗಂಡ ಎಲ್ಲಿ ನೋಡು.
ನೋಡಿ ಈ ಕಡೆ ಎಲ್ಲಾರ ಕೂತಿರ್ತಾನ, ಹುಡುಕ್ಯಾಡು ಹುಡುಕ್ಯಾಡು. ನಾವು ಊಟ ಹೆಂಗಾರ ಮಾಡ್ತಾನ, ಊಟದ ಹೆಂಗಾರ ಆಗ್ಲಕ್ಕ ಅವನಿಗೆ ನಮ್ಮ ಅಣ್ಣನ ಮಗನಿಗೆ ಒಂದ್ ದಿನ ಒಂದ್ ಎರಡು ದಿನ ಹೋಲೆಪ್ಪ ಕೊಡ್ತಾ ಹೇಳಿ ನೀರಿನ ಪಾಳೆ ತೊಗೊಂಡಿದ್ವಿ.
ಅವ್ರು ಬರನ್ ಹಾಕ್ಯಾಕ್ ಜಜ್ಜರು. ಈ ಮುದುಕೊಂದ್ ಹೆಂಡಿ ಕಸ ಅದು ಇದು ಮಾಡಂದತ್ತಾನ, ಇವಾರಿ ಬಿಟ್ಟು ಹೋಗ್ಯಾನ. ಎಲ್ಲಾ ಕೆಲ್ಸ ನನ್ ಮೇಲೆ ಬಿದ್ದದ. ಎಲ್ಲಿ ಹೋಗ್ಯಾನೋ ಏನ್ ಸುದ್ದಿ, ಎಲ್ಲಂದ್ ಹುಡ್ಕ್ಯಾಡದ ಈಗ. ಸತ್ರ ಕೊಳ್ಳಿಗ್ ಬಿದ್ದಂಗ ಏನ್ ಮಾಡ್ತಿಪ್ಪ. ಈ ಗಂಡದಾರ ಮಾಡ್ಕೊಂಡ್ರ ಇದೇ ಸುಖ ನೋಡ್ ನಮ್ಮದು. ಕಾಣ್ಸಲಿ ಆಗ್ಯಾನ, ಎಲ್ಲಿ ಹೋಗ್ಯಾನೋ ಏನೋ, ಎಲ್ಲಿ ಹೋಗ್ಯಾರೋ ಏನೋ. ಬರೇ ಸೈರೆ ತಿರುಗಾಡ ಚಟಾನಿ ಅವು. ಒಟ್ಟ ಮೈ ಮುರಿದ್ ದಗದ ಮಾಡತ್ತಲ್ಲ. ಇಲ್ಲೇ ಮಕ್ಕೊಂಡನ್ಲ ಯವ್ವ. ಆ ಮುದುಕೊಂದ್ ಒದರಾಡ್ಲಿಕತ್ತದ. ಓರಿ ರೀ ಓರಿ ಹೇಳ್ರಿ, ಇಲ್ಲ ಮುದುಕ್ ನಾನ್ ಹೆಣದ ಮೇಲೆ ಒದರಾಡ್ಲಿಕತ್ತದ ಏಕಟ.
ಒದರಾಳತ್ತ ಮುದುಕ.
ನೀವ್ ಇದ್ರ ಅಡಿಗೆ ಕಾಯಿಪಲ್ಲೆ ತರ್ತೀರ ಅಂದ್ರ ಇಲ್ಲಿ ಸಹಸ್ರ ನಿದ್ದಿ ಹೊಡ್ಲಿಕತ್ತೀರಲ್ಲ ನೀವು.
ಯಾಕ ಒದ್ರಾಳತ್ ಯಾಕ ಒದ್ರಾಳತ್ತನವ?
ಇಲ್ಲ ನೀವು ಸಂಸಾರ ಮಾಡೋರು ನೀವು.
ಅಲ್ಲ, ಊಟ ಕೊಟ್ಟಿದ್ದಿಲ್ಲ ಅವನಿಗೆ, ಊಟ ಕೊಡ್ಲಾರ ಊಟಕ್ಕೆ ಒದ್ರಾಳಕತ್ತಾನವ.
ಎಲ್ಲಿ ಕೊಡಾಮು, ಎಲ್ಲಿದ್ ಕೊಡಾಮ್ರಿ? ನೀವೇ ಕಾಯಿಪಲ್ಲೆ ತರ್ತೀನಿ ಅಂತ ಹೋಗಿರಲ್ಲ.
ಎದ್ರ ಕಾಲಾಗ ಒದ್ರಾಳತ್ತನವ?
ಅದೇನೋ ಡಿ ಸಿ ಇದೇನೋ ಟಿ ಸಿ ಡಿವಾಲ ಏನೋ ಏನೋ ಅಂದವ.
ಅಯ್ಯೋ, ಟಿ ಸಿ ಅಲ್ಲ, ಟಿ ಸಿ ಡಿಬಲ್ ಹೋಗ್ಯದತ್ತ.
ಹಾ,
ಊಟದ ಕೊಟ್ಟಿಲ್ಲ.
ಬರೇ ಉಳ್ಳಿಕ್ಕೆ ಸಾಯ್ತಿರಲ್ಲ ನೋಡ್ರಿ. ಓ ನಿಮ್ಮ ನೋಡ್ರಿ ನೋಡ್ರಿ ನೋಡ್ರಿ, ಕರಣೆ ನೋಡ್ ನೀವು.
ಏ ಏ ಏ ದಮ್ ದಮ್ ಹಂಗೆ ಏನು ಖಬರ್ ಖಬರ್ ಆದ ಹಿಂಗ್ ಜಗ್ಗದು ಬೆನ್ನಾಗ ಎಂತ ಪರಿ ಬಡಿತ್ನು.
ಉಣದು ತಿನ್ನೋದು ಬರೇ ಬರೇ ಮಕ್ಕೊಳ.
ಏ ನೀನ ಏನ್ ಬಡಿಲಿ?
ನಿಮಗ ಬಡಿಲಿ ಬಡಿಲಿ ಅಲ್ಲಿ ಮುದುಕ ನನ್ ಹೆಣದ ಮೇಲೆ ಹೊಯ್ಕೊಲಗತ್ತಾನ ಅಲ್ಲಿ.
ಏ ನಿನ್ನ ಮವ್ವ ಅಂತವ್ರು ನಿಮ್ಮ ಅಪ್ಪ ಅಂತವ್ರು, ನೀ ಹಂಗ ಹುಟ್ಟಿದ್ಯ ಓ ನಿಮ್ಮ ನೋಡಿ ಬೆನ್ನ ನೋಡಿಲ್ಲಿ ತೋರ್ಸ್ಲೇಪ್ಪ.
ಏಪ್ಪ ಬಾ ಚಲೋ ಐತಿ ಬಾ ನೀ. ಅಲ್ಲಿ ಮಾವಿಗೆ ಹೇಳ್ತ ಬಾ ನೀ, ನೀ ಬಾ
ನಡಿ ನಡಿ ಹೋಗ ನಡಿ, ಮಾವನ ಕಾಲ ಆಗೈತಿ ನನಗ್ ಜಗ್ಗಿ.
ಮಾಮ. ನೋಡ್ರಿ ಇಲ್ಲಿ ಹೊಡೆದಾರ ನೋಡ್ರಿ, ನನಗೇನ್ ಹೇಳ್ತ ಬಾ ನೀ.
ಏಯಪ್ಪು
ಇಲ್ಲಿ ಗಿಡದ ಬಲ್ಲಿ ಮಕ್ಕೊಂಡ್ರಿ ರಾತ್ರಿ ಬೆಳಗನ್ ಯಾ ಯಾ ಸುಂದ್ರಿ ಬಲಿ ಹೋಗಿದ್ರಿ? ಯಾರ್ ಬಲಿ ಹೋಗಿದ್ರಿ ನೀವು?
ನೀ ಕೈ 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 ಬಿಡು, ಕೈ ನಿನಗೆ ಏಟೆ ಕೊಡ್ತ ನೋಡು.
ಆ ಯಾರ್ ಬಲಿ ಹೋಗಿರಿ ನೀವು?
ನಾ ಯಾರ ಬಲ್ಲಿ ಹೋಲಿ, ನೀರ್ ಉಳಿಸಿಲ್ಲ ಬೆಳಗಾನ ನೋಡ್ ಹೋಗಲ್ಲಿ ಅಚ್ಚಿಗಡಿ ಬಾಳೆ ಗಿಡದಾಗ.
ಎಲ್ಲಿ ಉಣ್ಸಿರ್ ನೀರ? ಆಕಿ ನನ್ ಗೆಳತಿ ಹೇಳು, ಎಲ್ಲಿ ನಿನ್ ಗಂಡ ಅಲ್ಲಿ ಓಡಾಡ್ಲಕತ್ತಾನ ನನ್ ಗಂಡ ಹೇಳ ಅಂತ ಹೇಳ.
ಹಾ ಬಾ, ಗೆಳತ್ಯಾರು ನಮಗ ನಿಮಗ ವಾರ ವಾಟ ಮಾಡ್ಬೇಕತ್ತಾರ.
ಆ ಬಾಳ್ ಶಾಣೆ ಇದ್ರಿ ನೀವು.
ಗೆಳತ್ಯಾರ ಮಾತ್ ಕೇಳ್ತೀನಿ, ಗೆಳತ್ಯಾರ ಮಾತ್ ಕೇಳಿದ್ರ ನೀ ಮಣ್ಣಾಗ ಹೋತಿ.
ಅಲ್ ನೋಡ್ರಿ ಮಾಮ ಕೂತಾರ, ಅವ್ರಿಗೆ ಹೇಳ್ತೀನಿ ನಾ ಈಗ.
ಹಾ ನಡಿ ನಡಿ.
ಇದು ನಾಟಕ ನೋಡ್ಲಿಕ್ ಹೋಗಿ ಈಗ ನಾನು ಇದ್ರ ನೀರ್ ಉಣ್ಸ್ಲಿಕ್ಕಂತ ಹೇಳ್ತೀರಿ ನಡ್ರಿ, ಅಲ್ಲೇ ಖರೇನೆ ಹೇಳ್ತ ನಡ್ರಿ.
ಮತ್ತ ನಾಟಕ ನೋಡಕ್ ಹೋಗಿದ
ಬಾರೋ ಬಾಯ್,
ಯಾಕ ಪಾಪ ಏನಾಗ್ಯದ?
ಎಲ್ಲಿದ್ದಿ?
ಇಲ್ಲೇ ಇಲ್ಲ ಇಲ್ಲೇ ಮಕ್ಕೊಂದಿದ.
ಏನ್ ಮಾಡಿದಿ ಮಕ್ಕಳಕ್ಕೆ? ಏನ್ ಮಕ್ಕಳಕ್ಕೆ ಏನ್ ಮಾಡಿದಿ?
ಏನು ಇಲ್ಲ, ಇಲ್ಲಿ ರಾತ್ರಿ ಅಂತೂ ಸೊ ನೀರು ಉಣಿಸಿಲ್ಲ, ನೀರು ಉಣಿಸಿ ಮಕ್ಕೊಂದೇನು.
ಅಲ್ಲ
ಅದೇ ಹಳೆಗೆ ಈಗ ಹೇಳಕತ್ತಾರ ಡಿಬಲ್ ರಾತ್ರಿ ಹಾರನೇನೆ ನಾ ನೀರು ಉಣ್ಸೋದಿಟ್ಟು ಮಕ್ಕೊಂದೇನು.
ಹಡಸು ಡಿಬಲ್ ಹೋಗಿ ಎರಡ್ ದಿನ ಆಯ್ತು. ನಿನ್ನ ಅವ್ನು ಹಡಸು ಎಲ್ಲಿ ನೀರು
ಏ ಮಗನ ಬೆಳಗಾನೆ ನೀರು ಉಣಿಸಿ ಅಲ್ಲಿ ಬಂದು ಮಕ್ಕೊಂದೇನು ನೀವು.
ಮೂರ್ ದಿನ ಹೋಯ್ತು. ನಿನ್ನ ಅವ್ನು ಫ್ಯೂಸ್ ಹೋಗಿ
ಏಯ್
ಬಿಡ್ರಿ ಬಿಡ್ರಿ ಬಿಡ್ರಿ
ಫ್ಯೂಸ್ ಫ್ಯೂಸ್ ಹೋಗಿ ಮೂರ್ ದಿನ ಆಯ್ತು.
ಹೊಡಿತಿ ಏ ಹೊಡ್ಯಾವ ಅಲ್ಲ.
ಬಿಡ್ರಿ
ಮೂರ್ ದಿನ ಆಯ್ತು ನೀರು ಉಣ್ಸಿದಿ.
ಈಗ ಈಗ ಮತ್ತೆ ಡಿಬಲ್ ಹಾಕಿ ಹೇಳು,
ಆ
ಬಿಡ್ರಿ ಮಾಮ ಬಿಡ್ರಿ.
ಈಗ ಡಿಬಲ್ ಹಾಕಿ ಮತ್ತೆ ಚಾಲು ಮಾಡ್, ಈಗ ಮತ್ತೆ ಡಿಬಲ್ ಹಾಕಿ ಚಾಲು ಮಾಡ್ತಾ.
ಅಲ್ಲ ಸುಳ್ಳು ಯಾಕೆ ಹೇಳ್ತಿ? ಬೆಳಗ ನೀರು ಉಣ್ಸಿ ಅಂತೇಳಿ ಟಿ ಸಿ ಡಿಬಲ್ ಹೋಗಿ ಎಷ್ಟ್ ದಿನ ಆಯ್ತು?
ಹೋರಿ ಹೋರಿ ನೀವು
ಮೂರ್ ದಿನ ಆಯ್ತು.
ಇಲ್ಲ ಇಲ್ಲ ಡಿಬಲ್ ಹಾಕಿ ಹೊಡೆಯಲ್ಲ ಹೇಳವ ನಾನು ಕಾಳಜಿ ನನ್ನ ಮ್ಯಾಗ.
ಹೋರಿ ಗಾಪ್ರಿ.
ಅದು ಅಣ್ಣನ
ನಾ ಈಗ ಡಿಬಲ್ ಹಾಕಿ ಚಾಲು ಮಾಡ್ತಾ ಕುಂದ್ರ, ನಾ ಹೇಳ್ತೀನಿ ನೀನು ಕುಂದ್ರು, ನಾ ಹೇಳ್
ಅದೆಲ್ಲ ಹೋಲ್ ಬಿಡ್ರಿ.
ನಾನಿನ ಹಡಸು ಒಯ್ದು ನಾನಿನ
ನೀ ಈ ಕಡೆ ಬಾ, ಈ ಕಡೆ ಬಾ. ಅಲ್ಲೋ
ಅಲ್ಲ, ಅದು ಅಣ್ಣನ ಮಗನಿಗೆ ಹೇಳಿ
ದಾದಾ ದಾದಾ ನಿನಗ ಒಂದು ಟಿ ಸಿ ಡಬಲ್ ಆದಿಲ್ಲ ಒಳಗ ಆದಿಲ್ಲ
ನನ್ ಗಾಯನ್ ಕೊಟ್ರಿ ನೀವು.
ಆ ಡಿಬಲ್ ಅಕ್ಕಿ ಗೊತ್ತಾ ನನಗೆ?
ಅಲ್ಲ, ನಿನ್ನ ಕೊಟ್ಟಲ್ಲಿ ಬಾಜು ಇಟ್ಟಿದ್ದೀವಿ, ನೀ ಡಿಬಲ್ ಕೊಡವಲ್ಲ. ಡಿಬಲ್ ಹಾಕದೇನ್ ದೊಡ್ಡ ಕೆಲಸ? ಫ್ಯೂಸಿನ ವೈರ್ ತೊಳೋದು, ಕೈಲಿ ಹೆಂಗ್ ಹಾಕಿ ಬಿಡೋದು,
ಹ್ಮ್ ಅಂದ್ರ ನಾನು ಮಣ್ಣಾಗಿಟ್ಟು ಮಸೂತಿ ಕಳಿಸ್ಬೇಕತ್ತೇನು?
ಮಣ್ಣಾಗ ಹೆಂಗ್ ಸೈತಿ
ಮತ್ ಏನು ಕೈಲಿ ಹಾಕತ್ತೈತಿ, ಏನ್ ಕೊಡ್ಬೇಕತ್ತ, ಏನ್ ಮಾಡತ್ತಿ ನನಗ?
ಎಲಿಸಿ ತೊಳೋದ್ರ ಫೋನ್ ಹಚ್ಚಿ
ಎಲ್ಲಿ ಎಲ್ಲಿ ಸಿಗ್ತೋ ನನಗೆಲ್ಲ ಕೊಡ್ತಾನ. ಸಣ್ಣ ನನ್ನ ನನ್ನ ತಿಳಿತದ ಮಗ ಹಿರಿಯ ಮನುಷ್ಯ ಮನ್ಯಾಗ ದೊಡ್ಡವ ಪಾರಾಗಿಸಿ ಓಡಾಡೋದು ಫ್ಯೂಸ್ ಹಾಕಲ್ ಬರಲ್ಲ ನಿನಗ?
ಫ್ಯೂಸ್ ಹಾಕ ದೊಡ್ಡ ಕೆಲಸ. ಕೈಲಿ ಅಡ್ಡು ಕೂಡ ಹಾಕ್ಸಿ ಮ್ಯಾಗೆ ಡಬಲ್ ಸುತ್ತದಾಗ ಮ ಕೈಲೇನೆ ಮಾಡ್ತಾರ, ಕಾಲಿಲಿ ಹಾಕ್ತಾರ.
ಕೈಲಿ ಮಾಡಂದಿ ಅಂದ್ರ ಮೊದಲು ಗೋರಿ ಗೀರಿ ಎಲ್ಲ ಮಂದಿ ಹೇಳಿ ಸಟ್ ಮಾಡಿನೇ ಫ್ಯೂಸ್ ಹಾಕಬೇಕಾಗ್ತದ.
ಕಡೆ ನಿನ್ ಕೈ ಕಡೆ ನಿನ್ ಕೈಲೇ ಈಕಿ ಹಚ್ಚದ
ಅಂದ್ರ ನಮ್ ಕೊಂದ್ ಮಣ್ಣ ಮಸೂಟಿ ಗಿಟ್ಕಸಿ ಎಲ್ಲೇ ಇದ್ರೆ ಹಾಕಾರ ಇವ್ನ್ ಎಲ್ಲಿ ಏನ
ನಮ್ ಇವ್ರಿಗ್ ನಮಗ್ ಹಾಕತ್ರಿ, ನೀವೇ ಹಾಕ್ರಲ್ಲ.
ಮೊನ್ನೆ
ನೀ ಹಾಕು.
ಎತ್ತರ ಎತ್ತರ ನೀವೇ ಇದ್ದೀರಿ ಹೈಟ, ನೀವೇ ಹಾಕ್ರಲ್ಲ.
ಎಲ್ ಏನ್ ಏನ್ ಮುಂದ ಏನ್ ಮುಂದ ಏನ್ ಮುಂದ ನಾ ಹಾಕ ಹಾಕ್
ಏ ಏನ್ ಮಾತಾಡ್ತೋ ನೀನ್? ಅವ್ನ ಹಡ್ಸು ಒಯ್ದು ಏನಾರ ಮಾತಾಡ್ತಿ, ಫ್ಯೂಸ್ ಕೈಲಿ ಹಾಕ್ತಾರ?
ಹೇಳಾರ ನೀರೇ
ಆ
ಇಲ್ಲಿ ಕೇಳ್ರಿ, ಅವ್ರು ಬಂದಾರ ಈಗ.
ನಾ ಹಾಕ್ತೀನಿ ಸುಮ್ಮ ಗಪ್ಪ ನಾ ಗಪ್ಪ.
ತಗದಕ ಯಾವಾಗ ತಗದ ಹಚ್ಬಿಡ್ರಿ, ಹೋಲ್ ಬಿಡ್ರಿ ಆ ಕಡೆ.
ಅಲ್ಲ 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 ಅಲ್ಲ, ಏನ್ ತಲೆ ತಿರ್ಲಕತ್ತು?
ಆ ದಿವಾಲಾರ ಹಾಕ್ಲಿ, ಏನ್ ಟಿ ಸಿ ಹಾಕ್ಲಿ, ಎಲ್ಲ ಏನ್ರ ಮಾಡಲಕ್ಕ ತಗದ ಹತ್ರ ಒಂದ್ ಏನ್ರಿ ಈಗ.
ಏ ಪೊರಿ ನೀರೇ ಹಾಕಲ್ ಬರಲ್ಲ ಡಿಬಲ.
ನಾ ಹಾಕನ್ರಿ.
ಏ
ಆ ಮತ್ತೆ ಏನಾತ ಹಾಕಾರ? ಎಷ್ಟ್ ಹೆಣ್ಮಕ್ಳು ಮಾಡಂಗಿಲ್ಲ ದಗದ ಹೊಲಗಳದಾಗ.
ಅಲ್ಲ ನಿನ್ನ ಅವನ ಹಡ್ಸು ಇದ್ದು ಅದಕ್ಕೊಂದ್ ಕೊಂದು ನಾನು ಹೊಟ್ಟೆ ಮೇಲೆ ಹೊಟ್ಟೆ ಹೊಟ್ಟಿ ಕೊಲ್ಬೇಕತ್ತೇನು? ಏ ಹೆಣ್ಣು ಮಕ್ಕಳು ಹೆಚ್ಚಮ್ಮ
ಎಷ್ಟ್ ಮಂದಿ ಹೆಣ್ಮಕ್ಳು ದುಡಿಯಂಗಿಲ್ಲ.
ದುಡಿತಾರೋ? ಫ್ಯೂಸ್ ಹಾಕು, ಲೈನ್ ಹಾಕು, ಕೈಲಿ ಹಾಕತ್ತೈತಿ.
ಅವ ಹಾಕಬೇಕು ಅದಕ್ಕೇನಾತ
ಅಲ್ಲೋ ನೀ ಫ್ಯೂಸ ಟಿಸಿ ಹಾಕಿ ಕೊಡಾಕಿ ನೀರು ಉಳಿಸಲ್ಲ ಅಂದ್ರೆ ನಾನು ಕೇಳು, ನೀ ಯಾಕೋ ಪಿಂಟಿ
ಕೈಲಿ ದಮ್ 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 ಕೈಲಿ ದಮ್ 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 ಕೈಲಿ ಕೈಲಿ ಫೀಸ್ ಹಾಕ್ ಕೈಲಿ ಫೀಸ್ ಹಾಕದವ್ರು ಎಷ್ಟ್ ಮಂದಿ ಸತ್ತಾರ, ಎಷ್ಟ್ ಮಂದಿ ಉಳ್ದಾರ ಕೈಲಿ ಹಾಕದವ್ರು.
ಏನ್ ತಲೆ ತಿರ್ಲಕತ್ತು? ಅಲ್ಲ ಏನ್ ಮಾತಾಡ್ತಾ ನೀವ? ಏನ್
ಹಾ
ನೀವು ಏನ್ರ ಒಂದ್ ಹೇಳ್ಬೇಡ್ರಿ.
ಸುದ್ದಿ?
ಏನ್ ಹೇಳ್ಬೇಡ ಗಪ್ಪ.
ಏ
ಏ
ಹೆಣ್ಮಗಳು ಫ್ಯೂಸ್ ಹಾಕು, ಫ್ಯೂಸ್ ಹಾಕು.
ಮುಂದ್ ಕೂತು ಹೊಡ್ಸತಿ ದಾದರ್ ಕೈಲಿ, ಮುಂದ್ ಕೂತ್ ಹೊಡ್ಸತಿ ದಾದರ್ ಕೈಲಿ ನಿನಗೆ ಹೊಡಿಬೇಕಾತು.
ಹಾ ಅಕ್ಕಿ ಯಾಕೆ ಹೊಡಿತೆ ಮಗನ?
ದಾದರ್ ಕೈಲಿ ಮುಂದ್ ದಾದರ್ ಕೈಲಿ ಮುಂದ್ ಕೂತ್ ಹೊಡಸ್ತಿ.
ಹಾ ನಾ ಮುಂದೆ ನಿಂತು
ನಾ ಹೊಡ್ಸಿಲ್ರಿ.
ಹಾ ಮತ್ತ
ಮಾಡ್ಸತ್ತ ಅನ್ನೋದು ಅದಕ್ಕೆ ಚಂದ ಮಾಡ್ಕೋತಾರ ಬಿಟ್ಟು ಚಂದ ಫ್ಯೂಸ್ ಹಾಕ, ಅದು ಇದು ಹಾಕು, ಕೊಲ್ಬೇಕೈತಿ ಅದಕ್ಕೊಂದು.
ಹಾ ನಿಮ್ಮ ಕಿರಿಕಿ ಭಾಳ ತಿರಾದೆ. ದೇಡ್ ಎಕರೆ ಹೊಲ ಅದ, ಸುಮ್ ಹೊರ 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 ಕೂತು.
ಹಾ ಒಂದೇ ಎಕರೆ ಇರ್ಲಾಕು, ಒಂದೇ ಎಕರೆ ಇರ್ಲಾಕ ಅಲ್ಲ
ಈಗ
ನಾವು
ನಿನ್ನ
ಈಗ ನಾ ಫ್ಯೂಸ್ ಹಾಕ್ತಾ ನೀವು ನಾ ಫ್ಯೂಸ್ ಹಾಕ್ತಾ ಸುಮ್ ಕೂದ್ರಟ್ಟೆ ಒದರಾಡ ಬೇಡ.
ನಾ
ಏ ನೀ ಅಡಿಗೆ ಮಾಡಿಲ್ಲ,
ನಾ ಹೇಳ
ಏನ್ ಮಾಡಲ್ರಿ, ಏನ್
ಅವ ಹಸುವಾಗಿ ಒದರಾಡಕತ್ತಾನವ. ಅವನಿಗೆ ಮತ್ತೊಂದು ಏನು ಇಲ್ಲ ಟೆನ್ಷನ್. ಹಸು ಆಗ್ಯದ ಒದರಾಡತ್ತಾನ, ಉಳ್ಳಾ ಕೊಟ್ಟಂಗ ಅನ್ಸಲ್ಲ, ಉಳ್ಳಾ ಕೊಡು.
ಈ ಮೊದಲ ನಾ ಹೇಳೋದ್ ಕೇಳು.
ಹಾ
ಅವನಿಗೆ ಅಣ್ಣನ ಮಗನಿಗೆ ಹೇಳಿದ ಎರಡ್ ದಿನ ನೀರು ಉಣಸ್ಕೋತಪ್ಪ ಅಂತೇಳಿ.
ಹಾ
ಆಯ್ತು ಕಾಕ, ಟಿ ಸಿ ಫ್ಯೂಸ ಡಿಬಲ್ ಹಾಕೊಂಡ್ ಕಿಸಿದ ಎರಡ್ ದಿನ ಉಣಸೂರ್ ಅಂದ್ರ ನಿನ್ನ ಅವ್ನು ಹಡ್ಸು ನಾನು
ನಾನ್ ನಾ ಮಾಡ್ಕೋತ ನೀ ಊಟ ಮಾಡು. ಏಯ್ ಪೊರಿ ಇವ ಹಸು ಆಗ್ಯದ ಅದಕ್ಕೆ ತಾಪ್ ಮಾಡ್ಕೊಳತ್ತಾನ, ನೀ ಊಟ ಕೊಡ ಅವನಿಗೆ.
ಆಯ್ತ್ ಅಡ್ಗಿ
ಏನ್
ಹಡ ಹ್ಮ್ ಮಾಡ್ಬೋದು ಒಂದ್ ರೊಟ್ಟಿ ಮಾಡೋ, ನೀರು ಉಣಸ್ತಾ ಫ್ಯೂಸ್ ಹಾಕ್ತಾನ ತ್ರೋಣ ಹಾಕ್ತಾನ ಬಿಡ್ತಾನ ನೋಡಕ್ ಬರ್ತಾ.
ಮಾಡ್ತ ಮಾಮಾರಿ, ನಾ ಅಡ್ಗಿ ಮಾಡಿ ಬರ್ತೀವ್ರಿ, ಇಲ್ಲೇ ಕೂಡ್ರಿ ನೀವು.
ಮೊದಲು ಒಂದ್ ರೊಟ್ಟಿ ಮಾಡಿ ಹಾಕ್ ನನಗೆ.
ಆಯ್ತ್ ಆಯ್ತು, ನಾ ಹೋಗಿ ಅಡ್ಗಿ ಮಾಡ್ತೇವೆ, ಇಲ್ಲೇ ಕೂಡ್ರಿ.
ಏನ್ ಬತ್ತು ಮಾ ಮಾಡ್ ಮಾಡು ಅಡಿಗೆ ಮಾಡುವ, ಅಡಿಗೆ ಮಾಡು.
ಹಾ.
ದಾ ದಾದಾರಿ ಏನು ಒದರಾಡ್ತಾನ, ಇದು ರೊಟ್ಟಿ ಕೊಡ್ಲಾರ ಮಟ್ಟ ಮಾಡ್ಲಾಗತ್ತದ.
ಹೋಗು ನೋಡೋದು ಯಾರು ಫ್ಯೂಸ್ ಹಾಕ್ತಾರೆ ನೋಡು.
ನಾವು ಇದನ್ನು ಹೆಂಗಸಿಗೆ ರೊಟ್ಟಿ ಕೊಡೋದ್ರ ಕೊಡಲ್ಲ.
ರೊಟ್ಟಿ ಕೊಡ್ಲಕ್ಕ ರೊಟ್ಟಿ ಕೊಡ್ಲಕ್ಕ
ನೆವ ಹೆಚ್ಚ ಇವನಿಗೆ ಹಸು ಆಗ್ಯದ, ಅದಕ್ಕೆ ಎಟ್ಟ ಚೀರಾಳಗತ್ತ ನೀವು. ಹ್ಞೂ ನೋಡ
ಹೋಗ ಎಲ್ಸಿ ಎಲ್ಸಿ ತಗೊಂಡ್ ಸೀದಾ ಡಿಬಲ್ ಹಾಕ್ ಹೋಗು, ಹಾಕಿ ಮೋಟ್ರ್ ಚಾಲು ಮಾಡಿ ನೀರು ಉಣಸು.
ಹಾ, ಮಾಡ್ತೇವ ಮಾಡ್ತೀನಿ. ನೀ ಸುಮ್ಕೊಂಡು ನಾ ಮಾಡ್ತಿಲ್ಲ.
ಅಲ್ಲ ನೀನ ನನಗೆ ಮತ್ತೆ ಬೆಳಗಾನ ಮೂರ್ ದಿನ ಡಿಬಲ್ ಹೋಗಿ ನೀರು ಉಣ್ಸ್ಯಾನ ಅಂತ ಹೇಳ್ತಾನೆ ಬೆಳಗಾನ.
ಹ್ಮ್ ನಾ ಮಾಡ್ತೀನಿ. ನಾ ಎಲ್ಲಾ ಮಾಡ್ತಾ ರಾತ್ರಿ ಬೆಳಗ ನೀರು ಉಣ್ಸಿ ಮುಂಜಾನೆ ಅವನಿಗೆ ಪಾಳೆ ಕೊಡಪ್ಲೆ ಮಾಡ್ತಾ ಗಪ್ಪ ಗಟ್ಟೆ ಒದರಾಡು.
ಅಲ್ಲಿ ಹೋದ್ ಹೆಂಗಸ ಮಾಡ್ತೇವೆ ಹೆಣ್ಕಸ ಅದು ಮುಂಜಾನೆ ಒಂಬತ್ತರ ತನಕ ಬೇಕು ಮಾಡೇ ಹೋಗಕ್ಕೆ ನೀ ಬೆಳಗಾನ.
ಮಾಡೇಬೇಕು, ಸಂಸಾರ ಅದಲ್ಲ, ಮಾಡೇಬೇಕು. ನಾನು ಬೆಳಗನ ಬಾಳೆಗಿಡಕ್ಕೆ ನೀರು ಉಣಿಸಿ ಬಂದ್ ಮುಕ್ಕೊಂಡು ನೀ ಏನಾರ ಊರಾಗ ನೀ ಏನಾರ ಊರಾಗ ಹೋಗ್ಯಾನಂತ ನೀ ಹೇಳ್ತಿ.
ಏ ಪಿಂಟ ನನ್ನ ಬಾಯಿಗೆ ಹಾಕ್ಬೇಡ.
ಊರಾಗ ಎದಕ್ ಹೋಗ, ನಮ್ಗೆ ಊರಾಗ ಏನ್ ಕೆಲ್ಸದ?
ಓ ನೀ ಮೊದಲು ಹೋಗಿಲ್ಲ ಇದು ಅಡೆ ನಿನ್ನ ಹುಚ್ಚುಗೊಟ್ಟಿ ಒಯ್ದು ರಾಣಿ ಬೈ
ಹಸು ಹಾಕಿಸಿ ಒದರಾಳತ್ತಾನ.
ಹೋರಿ
ತೊಂಬಾರ ಬೈ ಊಟಕ್ಕೆ ತೊಂಬಾ. ಏನೋ ಯಪ್ಪ ಹೊಟ್ಟೆ.
ಹೇಳ್ರಿ ಮಾಮ, ಹಿಟ್ಟೆ ಇಲ್ರಿ, ಕಾಯಿಪಲ್ಲೆ ತಗೊಂಬ ಅಂದ್ ಅಂದೇನ್ರಿ ಮುಂಜಾನೆ ಹೋಗಿ ಅಲ್ಲಿ ಮಲ್ಕೊಂಡ್ರ. ಈಗ ಇದ್ರ ಹಿಟ್ ಬೀಸ್ಕೊಂಬರ್ರ ನಾನ ಅದನ್ನೂ ಇಲ್ಲ. ದಗದ್ ಏನ್ ಮಾಡದ್ರಿ, ನಾವ್ ಹೊರಗ್ ಹೋಗಣ್ರಿ ಹಿಟ್ ಬೀಸ್ಕೊಂಬರ್ಲಕ್ಕ.
ಏ ಯವ್ವ, ನಾ ಊರ ನಾಲ್ಕು ಮಂದಿ ಬೇಕಾದ ಬಾಜು ಮನೆ ಅಂದ್ರೆ ತಂದ್ ಎರಡು ರೊಟ್ಟಿ ಮಾಡಿ ಹಾಕ. ಏ ಯವ್ವ, ಇದು ಏನ್ ತಲೆ ತಿನ್ನಕತ್ತೀರಿ ಗಂಡ ಹೆಂಡ್ತಿ ಯವ್ವ ಹೊಟ್ಟೆ ಹತ್ತದ ಬಾಯಿ, ಹೊಟ್ಟಿ ಹೊಟ್ಟಿ ಕೇಳ್ತು.
ಏ ಗಪ್ರಿ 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 ಗಪ್ರಿ, ತಲಿ ತಲಿ ಬಡ್ಕೋಬೇಡ್ರಿ, ಗಪ್ರಿ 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 ಗಪ್ರಿ. ಹಾಕ್ತೀನಿ ತಾವ ಗಪ್ಪಾರಿ.
ಯವ್ವ ಸಾಕ್ ಸಾಕಾಗೋಯ್ತು.
ಅಲ್ಲಿ ಹೊಲ್ದಂದು ಫೀಸ್ ಹಾರದ, ಹೊಲ್ದಂದು ಫೀಸ್ ಹಾರದ, ನಿಮ್ಮದು ಡಿವಾಲ್ ಹಾರತ್ತು ಅನ್ನ ಅಲ್ಲಿ ದಮ್ರಿ ದಮ್ರಿ ದಮ್ರಿ, ಅಲ್ಲಿ ತೊಗೊಂಬಂದ್ ಮಾಡ್ಕೊಡ್ತ ಗಪ್ರಿ.
ಹಾರಲಕ್ಕ ಹಾರಲಕ್ಕ ಹೋಗಲಕ್ಕ ಹೋರಿ. ಏ ಅವ್ವ ಯಪ್ಪೋ ಏನು ಅಪ್ಪ ಇದು, ಯಪ್ಪ ಏನಪ್ಪ ಹೊಟ್ಟೆ ಹೊಟ್ಟೆ ಒಂದೇ ಸೈಯದ ಆತದಿನ್ನ. ಯಪ್ಪು ಹಸು ಅಂತೂ ತಾಳಾರ್ದಂಗೆ ಅದಪ್ಪ, ಹೊಟ್ಟೆ ಹಸ್ತವ.
ಮಾಮಾರಿ ಅಲ್ಲಿ ಲಗ್ನಕ್ ಹೋಗ್ಯಾರ್ರಿ ಅವ್ರು ಬಾಜುದು. ಇಲ್ಲೇ ಮಕ್ಕೋರ್ ನಾ ಹಿಟ್ಟು ಬೀಸ್ಕೊಂಡ್ ಬಂದೆ ನಿಮ್ಗ್ ರೊಟ್ಟಿ ಮಾಡ್ಕೊಡ್ತಾ.
ಯಪ್ಪು ಇದು ಏನು ಹೊಟ್ಟೆ ಹೊಟ್ಟೆ ಅನ್ನೋದಾಯ್ತು. ಯಪ್ಪ ಬಾಜು ಜಾಗ ಹಾಕೊಂಡು ಹೋಗ್ಯಾರ.
ಹೋಗ್ಯಾರ, ಲಗ್ನಕ್ ಹೋಗ್ಯಾರ್ರಿ ಅವ್ರು.
ಆಯ್ತು ಬೈ, ಹೋ ನನ್ನ ವಿಕೆಟ್ ಹಾರ್ತ ಹೋಗಿದ್ರಾಗ ಹೋ, ನಾ ಇಲ್ಲೇ ಮುಗತ್ ಹೋ, ನನ್ನ ವಿಕೆಟ್ ಹಾರಲಕ್ಕ ಹೋರಿ ಹೋರಿ, ನೀವು ಗಂಡ ಹಾಕಿ ಇಬ್ರು ಕೂಡ ಹೊರಗಡೆ.
ಮಾಡ್ಕೊಂಡ್.
ಅಪ್ಪ ಏನು ಹೊಟ್ಟೆ ಹಸ್ತ ಕಸಿ ಚಕ್ರ ಬರ್ಲಕತ್ತದ. ಚಂತ ನಾವು ಹಿಟ್ಟು ಬೀಸೋ ಬಂದಿಲ್ಲ, ಕಾಯಿಪಲ್ಲೆ ತಂದಿಲ್ಲ, ಅವ್ರು ಹಿಟ್ಟು ಕೊಟ್ಟಿಲ್ಲ. ನನ್ನ ಮನೆ ದುನಿಯದ ಮಾಡಿ ಹಾಕೋದಾಗದು ನೋಡು ಅಪ್ಪ. ಸಸಿ ಬಗ ಮಾಡಿ ಹಾಕ್ಲಾರಂತ ಪರಿಸ್ಥಿತಿ ತಂದಲ್ಲ. ಓ ಯಪ್ಪ ಪರಮಾತ್ಮ, ನಿನ್ ಹೆಸರು ತೊಗೊಂಡು ಮಕ್ಕೋತಪ್ಪೋ, ಒಗದ್ರ ವಿಕೆಟ್ ಹೋಗಿ ಹೋಗಿಲ್ಲ ಅಂದ್ರೆ ಹೊತ್ತೊಂಡ ತನಕ ಓ ಯಪ್ಪ ಪರಮಾತ್ಮ.